Hi friends, welcome to my vlog. Yes, ಇವತ್ತು ನಮ್ಮ ಮನೇಲಿ ದೈದಹರಕೆ ಇದ್ದಿದ್ದರಿಂದ ಬೆಳಗ್ಗೆನೇ ಸ್ನಾನ ಮಾಡಿ ರೆಡಿಯಾಗಿ ಈ ರೀತಿ ರೆಡಿಯಾಗಿ ಹೋಗಿದ್ದೆ. ಎಸ್, ಇವತ್ತು ನಾನು ನಿಮ್ಮೊಂದಿಗೆ ನಮ್ಮ ಕುಟುಂಬದ ದೈದಹರಕೆ ವಿಡಿಯೋನ ಶೇರ್ ಮಾಡ್ಕೊಳ್ಳೋಳಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಆ್ಯಂಡ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನಂತೂ ಮರೀಲೇಬೇಡಿ. Keep supporting. April ಒಂದನೇ ತಾರೀಕು ಮಂಗಳವಾರ ದೈದಹರಕೆ ಇತ್ತು ನಮ್ಮ ಕುಟುಂಬದ್ದು. ಸೊ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ದೈದಹರಕೆ ನಡೆಯೋ ಸ್ಥಳಕ್ಕೆ ಹೋಗ್ತಾಯಿದ್ವಿ. ನಮ್ಮ ಮುತ್ತಜ್ಜ ಬಾಳಿ ಬದುಕಿದ ಪುರಾತನ ಮನೆಗೆ ಹೋಗ್ತಾಯಿದ್ವಿ. ಆದರೆ ಇವಾಗ ಆ ಮನೆ ಇಲ್ಲ. ಅದೇ ಜಾಗದಲ್ಲಿ ಇವಾಗ ನಮ್ಮ ಅಜ್ಜನ ಸಣ್ಣ ತಮ್ಮನ ಅವ್ರ ಕುಟುಂಬ ವಾಸವಾಗಿದೆ ಅಲ್ಲಿ. ಸೊ ಪ್ರತಿ ಎರಡು ವರ್ಷಕ್ಕೊಂದ್ಸರಿ ದೈದಹರಕೆಗೆ ಅಲ್ಲಿಗೆ ಹೋಗ್ತೀವಿ. ಸೊ ತೋಟದಲ್ಲಿ ದಯ್ಯಗಳ ಕಲ್ಲಿರೋದ್ರಿಂದ ನಮ್ಮ ಕಡೆ ಇರೋ ಸಂಸ್ಕೃತಿ ಏನಂತ ಅಂದರೆ, ಕುಟುಂಬಕ್ಕೆ ಹೇಗೆ ಮನೆ ದೇವರು ಅಂತ ಇರುತ್ತೋ ಹಾಗೆ ಕುಟುಂಬಗಳಿಗೆ ಕೆಲವೊಂದಷ್ಟು ದಯ್ಯಗಳಿರ್ತವೆ. ಅವರು ನಮ್ಮನ್ನು ರಕ್ಷಿಸ್ತಾರೆ ಅನ್ನೋದು ಒಂದು ನಂಬಿಕೆ. ಕೋಲ ಅಂತ ನಡೆಯುತ್ತಲ್ವ, ಕಾಂತಾರ ಮೂವಿ ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಕಾಂತಾರ ಮೂವಿಲಿರೋ ದಯ್ಯಗಳಿದಾವಲ್ಲ, ಅದೇ ಥರನೇ ನಮ್ಮ ಕುಟುಂಬಕ್ಕೂ ಕೆಲವೊಂದು ದಯ್ಯಗಳಿದ್ದಾವೆ. ಸೊ ಆ ದಯ್ಯಗಳಿಗೆ ಪೂಜೆ ಮಾಡಿ ರಾತ್ರಿ ನಾನ್ ವೆಜ್, ಕೋಳಿ ಎಲ್ಲ ಪಲ್ಯ ಮತ್ತು ಅಡುಗೆಗಳು ಮಾಡಿ ಎಲ್ಲರೂ ಕುಟುಂಬದವ್ರು ಸೇರಿ ಊಟ ಮಾಡ್ತೀವಿ ಖುಷಿ ಖುಷಿಯಿಂದ. ಇದು ನಡ್ಕೊಬಂದಿರೋ ಸಂಪ್ರದಾಯ ಹಿಂದಿನ ಕಾಲದಿಂದನೂ. ಇದು ನೋಡಿ ಪಂಜುರ್ಲಿ ದಯ್ಯ ನಮ್ಮ ಕುಟುಂಬದ್ದು. ಪ್ರತಿ ಎರಡು ವರ್ಷಕ್ಕೊಂದ್ಸರಿ ಹರಕೆ ಮಾಡ್ತೀವಿ ದಯ್ಯದ ಹರಕೆನ. ಸೊ ಎಲ್ಲರೂ ಕುಟುಂಬದವ್ರು ಸೇರಿದ್ವಿ. ಕೆಲವೊಬ್ಬರು ದೂರ ದೂರ ಇರೋರು ಮಧ್ಯಾಹ್ನ ಬಂದು ಜಾಯ್ನ್ ಆದರು. ಸೊ ಬೆಳಗ್ಗೆನೇ ಎಲ್ಲರೂ ರೆಡಿಯಾಗಿ ಬಂದು ಪೂಜೆ ಸಲ್ಲಿಸಿದ್ವಿ ನಮ್ಮ ಕುಟುಂಬದ ದಯ್ಯಗಳಿಗೆ. ಎಸ್, ನಮ್ಮ ಕುಟುಂಬದಲ್ಲಿ ಮೂರು ದಯ್ಯಗಳಿದ್ದಾವೆ. ಪಂಜುರ್ಲಿ, ಕಲ್ಕುಟ್ಕ ಮತ್ತು ಚೌಡಿ ದಯ್ಯ ಅಂತ ಮೂರು ದಯ್ಯಗಳಿದ್ದಾವೆ. ಅವ್ರನ್ನ ನಾವು ನಂಬ್ತೀವಿ. ಮನೆ ದೇವ್ರನ್ನ ಹೇಗೆ ನಂಬ್ತೀವೋ ಹಾಗೆ ದಯ್ಯಗಳನ್ನು ಕೂಡ ನಂಬ್ತೀವಿ. ಸೊ ಭಟ್ರು ಕೂಡ ಬಂದಿದ್ದರು ಬೆಳಗ್ಗೆನೆ. ಸೊ ಅವರು ಪೂಜೆ ಮಾಡ್ತಿದ್ದಾರೆ ನೋಡಿ. ಕ್ಲೀನ್ ಮಾಡಿ ರೆಡಿ ಮಾಡಿದ್ದಾರೆ ಪೂಜೆಗೆ. ಸೊ ನೋಡಿ, ಇನ್ನೇನು ಮಂಗಳಾರತಿ ಸ್ಟಾರ್ಟ್ ಆಗುತ್ತೆ. ಸೊ ಭಟ್ರು ಪೂಜೆ ಮಾಡ್ತಿದ್ದಾರೆ.
ನಮ್ಮ ಪಪ್ಪ ಮತ್ತು ಚಿಕ್ಕಪ್ಪಂದರು, ಅಜ್ಜ ಅಜ್ಜಿದಿರು ಆ್ಯಂಡ್ ಅವ್ರ ಮಕ್ಕಳು ಎಲ್ಲರೂ ಒಟ್ಟಿಗೆ ಸೇರಿದ್ವಿ. ಸೊ ಮತ್ತು ನಮ್ಮ ಅತ್ತೆ ಬಂದಿದ್ದರು ಊರಿಂದ ಅವರೇ, ಮತ್ತು ಅತ್ತೆ ಮಗನೂ ಬಂದಿದ್ದ. ನಮ್ಮ ಅಜ್ಜ ಈ ಸರಿ ಪೂಜೆಗೆ ಇರಲಿಲ್ಲ. ಸೊ ನವೆಂಬರ್ ಒಂದನೇ ತಾರೀಕು ನಮ್ಮ ಅಜ್ಜ ತೀರೋಗಿದ್ರಿಂದ ಈ ಸರಿ ದೈದಹರಕೆಯಲ್ಲಿ ನಮ್ಮ ಅಜ್ಜ ಇರಲಿಲ್ಲ. ಸೊ ಅಜ್ಜನ ಮಿಸ್ ಮಾಡ್ಕೊಳ್ತಿದ್ದೀನಿ. ಇವತ್ತು ಟೈಮ್ ಸಿಕ್ಕಿದ್ರಿಂದ ಎಡಿಟಿಂಗ್ ಮಾಡ್ತಿದ್ದೀನಿ. ಮಧ್ಯಾಹ್ನದಿಂದ ಕುಟುಂಬದವರೆಲ್ಲರೂ ಸೇರಿ ಅಡುಗೆ ಮಾಡಿ, ನಾನ್ ವೆಜ್ ಅಡುಗೆ ರೆಡಿ ಮಾಡಿ ರಾತ್ರಿ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತೀವಿ. ಹಿರಿಯರಿಗೂ ಎಡೆ ಹಾಕಿ ಆಮೇಲೆ ನಾವೆಲ್ಲರೂ ಕುತ್ಕೊಂಡು ಊಟ ಮಾಡ್ತೀವಿ. ಅದು ನೈಟ್ ಇದೆ. ಸೊ ನೈಟ್ ಅಷ್ಟೊಂದು ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ ನನ್ನಿಂದ. ಎಲ್ಲರೂ ಮಜಾ ಮಾಡಿದ್ವಿ, ಆಟ ಆಡಿದ್ವಿ, ಅದು ಇದು ಮಾಡಿದ್ವಿ. ಸೊ ಅದನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನ್ನಿಂದ. ಆದಷ್ಟು ವೀಡಿಯೋ ಮಾಡಿದ್ದೀನಿ. ಭಟ್ರು ಅವತ್ತು ಜಾತ್ರೆ ಇದ್ದಿದ್ದರಿಂದ ಅವ್ರು ಬೇಗ ಹೋದರು. ಸೊ ಕಲ್ಕುಟುಕ ದಯ್ಯ ಇದು. ಸೊ ಇದಕ್ಕೆ ನಮ್ಮ ಕುಟುಂಬದವರೇ ಪೂಜೆ ಮಾಡ್ತಿದ್ದೀವಿ. ನೋಡಿ, ಎಲ್ಲರೂ ಸೇರಿದ್ದೀವಿ. ಎಲ್ಲರೂ ಸೇರಿದಾಗ ನೋಡೋ ಖುಷಿನೇ ಬೇರೆ ಅಲ್ವಾ? ಎಸ್, ತುಂಬ ಖುಷಿ ಆಯಿತು. ನೋಡಿ, ಎಲ್ಲರೂ ಸೇರಿ ಎಲ್ಲಿಗೆ ಪೂಜೆಗಂತ.
Okay, welcome to the vlog.
Hmm hmm.
ನಾನು ಅದೇ ನೋಡ್ತಾ ಇದ್ದೀನಿ.
ಎಸ್ ಫ್ರೆಂಡ್ಸ್, ಇವತ್ತು ಈಗ ಚೌಡಿ ದಯ್ಯಕ್ಕೆ ಪೂಜೆ ಮಾಡೋದಕ್ಕೋಸ್ಕರ ಇನ್ನೊಂದು ತೋಟಕ್ಕೆ ಹೋಗ್ತಾ ಇದ್ವಿ. ಸೊ ಪೂಜೆಗಂತ ಹೊರಟಿದ್ದೀವಿ ನೋಡಿ ಸಾಲಾಗಿ. ಆದಷ್ಟು ನನ್ನ ಕೈಲಿ ಆದಷ್ಟು ವೀಡಿಯೋಸ್ ಮಾಡಿದ್ದೀನಿ.
ಅಂಟಿಲ್ then ಸಿಗೋಣ ನನ್ನ ನೆಕ್ಸ್ಟ್. ಮಧ್ಯಾಹ್ನದಿಂದ ನಾನ್ ವೆಜ್ ಐಟಮ್ ಎಲ್ಲ ಅಡುಗೆ ರೆಡಿ ಮಾಡಿ ಹಿರಿಯರಿಗೆ ಎಡೆ ಹಾಕಿ ಎಲ್ರೂ ಕೈ ಮುಗಿದು ಕುಟುಂಬದವರೆಲ್ಲರೂ ಅಂಗಳದಲ್ಲಿ ಊಟ ಮಾಡಿದ್ವಿ ನೋಡಿ. ಅಂಟಿಲ್ then ಸಿಗೋಣ ನನ್ನ ನೆಕ್ಸ್ಟ್ ಬ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ರಿಗೂ take care, bye bye, signing off. Love you all. It's me Deeksha. Lots of love. Bye bye.